ನಮಸ್ಕಾರ ರೀ ಫಾರಿನ್ ಮಂದಿಯವರಿಗೆಲ್ಲ. ಹಿಂದಿನ ಸಂಚಿಕೆಯಲ್ಲಿ ಹೆಣ್ಮಕ್ಳ ಬಗ್ಗೆ ತಿಳ್ಕೊಂಡೆ ರೀ. ಇವತ್ತು ಗಂಡ್ಮಕ್ಳ ಬಗ್ಗೆ ಹೇಳ್ತೀನಿ. ಅದರಲ್ಲೂ ತಂದೆಯ ಕರ್ತವ್ಯ ಏನಪ್ಪ ಅಂತಂದ್ರೆ, ಈ ಗಂಡ್ಮಕ್ಳು ಎಷ್ಟೇ ಕೋಟಿಗಟ್ಟಲೆ ಹಣ ದುಡಿದ್ರೂ ಸಹ ಅವರಿಗೆ ನಾನು ಅನ್ನೋದು ಅಹಂಕಾರ ಈ ಹೆಣ್ಮಕ್ಳಿಗಿಂತ ಕಡಿಮೆನೇ ರೀ. ಹೆಣ್ಮಕ್ಳು ಸ್ವಲ್ಪ ದುಡಿದ್ರೆ ಸಾಕ್ರಿ, ನಾನು ಅನ್ನೋದು ಅಹಂಕಾರ ಬಂದೇ ಬಿಡುತ್ತೆ. ಹೆಣ್ಮಕ್ಳು ಅನ್ಕೋತಿರ್ಬೇಕು, ಇವ ಎಷ್ಟು ಕರೆಕ್ಟ್ ಹೇಳ್ತಾನ, ಹೌದಲ್ರಿ? ಹಂಗಾರಿ ನಾವು ಏ ಓ ಹೌದ್ರಿ, ಗಂಡ ಜಾತಿನೇ ಹಾಗೆ ರೀ. ಮನೆಯಲ್ಲಿರುವಂತಹ ತಂದೆ ತಾಯಿ, ಅಕ್ಕ ತಂಗಿಯರಿಗಾಗಿ, ಅಣ್ಣ ತಮ್ಮಂದಿರಿಗಾಗಿ, ಮಡದಿ ಮಕ್ಕಳಿಗಾಗಿ ಎಲ್ಲರನ್ನು ನಿಭಾಯಿಸುವಲ್ಲಿ ಮತ್ತು ಸಮಾಜದಲ್ಲಿ ಸವಾಲುಗಳನ್ನು ನಿಭಾಯಿಸುವಲ್ಲಿ ನಾವು ಎಲ್ಲರಿಗೂ ಕೆಟ್ಟವ್ರ ಥರನೇ ಕಾಣ್ತೀವಿ ರೀ. ಮನೆಗೆ ಕಂಬಗಳು ಆಧಾರವಾದರೆ ಮನೆಯಲ್ಲಿ ತಂದೆನೇ ನಮಗೆ ಆಧಾರ ಸ್ತಂಭ. ನಾವು ಏನೇ ಕೆಲಸ ಶುರು ಮಾಡಿದರೂ ಮೊದಲು ತಂದೆಗೆ ಕೇಳೇ ಕೆಲಸ ಶುರು ಮಾಡುತ್ತೇವೆ. ಯಾಕಂದರೆ ಅವರಿಗೆ ಹೊರಗಿನ ಜಗತ್ತು ಬಗ್ಗೆ ಗೊತ್ತಿರುತ್ತದೆ. ಅಪ್ಪ ಅಂದರೆ ಆಕಾಶ ಎಂಬ ಕಿರುಹೊತ್ತಿಗೆ ನೀವು ಓದಿರಬೇಕು. ಅದರಲ್ಲಿ ಏನು ಹೇಳ್ತಾರಪ್ಪ ಅಂತಂದರೆ, ತಾಯಿ ನಮಗೆ ಸಂಸಾರ ಹೇಗೆ ಮಾಡೋದು ಹೇಳಿಕೊಟ್ಟರೆ, ಆದರೆ ತಂದೆ ನಮಗೆ ಸಂಸ್ಕಾರ ಹೇಳಿಕೊಡುತ್ತಾರೆ. ತಾಯಿ ನಮಗೆ ತಲೆ ಬಾಗಿಸಿ ನಾಲ್ಕು ಜನರಿಗೆ ಮರ್ಯಾದೆ ಕೊಡು ಅಂತ ಹೇಳಿಕೊಡುತ್ತಾರೆ. ಆದರೆ ತಂದೆ ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಈ ಸಮಾಜವನ್ನು ತಲೆ ಎತ್ತಿಕೊಂಡು ನೋಡು ಎಂದು ತೋರಿಸಿಕೊಡುತ್ತಾರೆ. ತಾಯಿ ನಮಗೆ ಕಷ್ಟ ಬಂದಾಗ ಒಂದಿಷ್ಟು ಹಣ ಕೂಡು ಇಡು ಅಂತ ಅಂದರೆ, ತಂದೆ ನಮಗೆ ನಾಲ್ಕು ಜನರ ಕಷ್ಟ ಬಂದಾಗ ಕೈ ಹಿಡಿ ಎನ್ನುತ್ತಾರೆ. ತಾಯಿ ನಮ್ಮನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡುತ್ತಾರೆ, ಆದರೆ ತಂದೆ ಇಡೀ ಪ್ರಪಂಚವನ್ನು ನಮಗೆ ಪರಿಚಯ ಮಾಡಿಕೊಡುತ್ತಾರೆ. ನಮ್ಮ ಜೀವನದಲ್ಲಿ ತಟಸ್ಥವಾಗಿ ನಿಂತಾಗ, ಮುಂದೆ ಏನು ಮಾಡೋದು ಅಂತ ಚಿಂತೆಯಲ್ಲಿ ಬಿದ್ದಾಗ, ಅವಾಗ ನಮಗೆ ಬೆಂಬಲವಾಗಿ ನಿಲ್ಲೋರೇ ತಂದೆ ರೀ. ತಂದೆ ಯಾವಾಗಲೂ ಮಕ್ಕಳಿಗೆ ಲಕ್ಷ್ಮಣ ರೇಖೆ ಥರ. ಮಕ್ಕಳು ಏನೇ ಮಾಡಿದರೂ ಸಹ ಪರೀಕ್ಷಿಸುವುದು ಸಹಜವೇ. ಬೈಯೋದು ಜಾಸ್ತಿ ಮತ್ತು ಬಡಿಯೋದು ಜಾಸ್ತಿ, ಅದು ಅವರ ಕರ್ತವ್ಯ ಕೂಡ. ತಂದೆಯಲ್ಲಿ ತುಂಬ ಕೌಶಲ್ಯಗಳು ಅಡಗಿರುತ್ತವೆ. ಅವರನ್ನು ನೋಡಿ ಹೇಗೋ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೇವೆ. ಇವಾಗಿನ ತಂದೆಯರು ದುಡಿಯೋದಲ್ಲಿ ತುಂಬ ಬ್ಯುಸಿ ಇರುತ್ತಾರೆ ಮತ್ತು ಕುಟುಂಬಗಳ ಜೊತೆ ಕಾಲ ಕಳೆಯೋದೇ ಇಲ್ಲ. ಮಕ್ಕಳಿಗೆ ಕೌಶಲ್ಯಗಳನ್ನಂತೂ ಹೇಳಿಕೊಡುತ್ತಿಲ್ಲ. ಯಾಕೆಂದರೆ ದುಡ್ಡು ಇದೆ, ಒಳ್ಳೆಯ ಶಾಲೆಗೆ ಸೇರಿಸಿದರೆ ಅವರೇ ಹೇಳುತ್ತಾರೆ ಅನ್ನೋ ಕಲ್ಪನೆಯಲ್ಲಿರುತ್ತಾರೆ. ಹೆಂಡತಿ ಜೊತೆ ನೋವು ಹಂಚಿಕೊಳ್ಳುವುದು ಮತ್ತು ಅವಳ ಭಾವನೆಗಳನ್ನು ತಿಳಿದುಕೊಳ್ಳುವಲ್ಲಿ ಮರೆತಿದ್ದಾನೆ. ಕೊನೆಯ ಸಮಯದಲ್ಲಿ ತನ್ನ ವ್ಯವಹಾರಗಳನ್ನು ಮಕ್ಕಳಿಗೆ ತಿಳಿಸುವಲ್ಲಿ ಕೂಡ ಮರೆತಿದ್ದಾನೆ.
ಇನ್ನು ನಾವು ನೀವುಗಳು ತಂದೆ ಮಾಡಿದ ಆಸ್ತಿಯನ್ನು ಅನುಭವಿಸುತ್ತಾ, ಕೇವಲ ತಂದೆಯನ್ನು ಹೊಗಳುತ್ತಾ, ನೆನೆಸುತ್ತಾ, ಅವರ ಹೆಸರು ಹೇಳಿಕೊಳ್ಳುತ್ತಾ ಇದ್ದ ಆಸ್ತಿಯನ್ನು ಕಾಪಾಡಿಕೊಳ್ಳುವುದಕ್ಕೆ ಆಗುತ್ತಾ ಇಲ್ಲ. ತಂದೆ ಹೆಸರನ್ನು ಹೇಳೋದಕ್ಕೆ ನಮಗೆ ಯೋಗ್ಯತೆ ಬೇಕು. ತಂದೆ ಹೆಸರು ಬಳಸುವಲ್ಲ ಮಗ, ಉಳಿಸೋನು ಮಗ ಅಂತ. ನಾವು ಚಿಕ್ಕವರಿದ್ದಾಗ ತಂದೆಯರು ಸ್ವಾತಂತ್ರ್ಯ ಹೋರಾಟಗಾರರನ್ನು ಕತೆ ಹೇಳಿ ಅವರ ಥರ ಆಗು ಅಂತೇಳಿ ಹೇಳ್ತಾ ಇದ್ರು. ಇವಾಗ ಏನಪ್ಪ ಅಂತಂದ್ರೆ ದುಡ್ಡು ಮಾಡೋರನ್ನ ನೋಡಿ ಕಲಿ ಅಂತ ಹೇಳುತ್ತಿದ್ದಾರೆ.
ಕುಟುಂಬದ ಜೊತೆ.
ಯಾರು ಕಾಲ ಕಳೆಯುವುದಿಲ್ಲ ಅವರು ಇದ್ದರೂ ಇಲ್ದಂಗಂತ. ಒಬ್ಬ ನಿಜವಾದ ಹೀರೋ ಆಗ್ಬೇಕಪ್ಪ ಅಂತಂದ್ರೆ ತನ್ನ ಕುಟುಂಬದ ಜೊತೆ ಸಂತೋಷವಾಗಿ ಇರುವವನೇ ನಿಜವಾದ ಹೀರೋ ಅಂತೆ.